ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಯರಗಟ್ಟಿ ಟೈಲರ್ ಮಾರಾಟಕ್ಕೆ ತಂದಿದ್ದೀವಿ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವು. ಹಾಗಾದರೆ ಇದರ ಟೈಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ ಓನರೇ ಹೇಳಿಬಿಟ್ಟಿದ್ದಾರೆ, ಅದನ್ನೊಂದು ಸಲ ಕೇಳಿಸ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಓನರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ವಿಡಿಯೋ ನೋಡೋಕ್ಕಿಂತ ಅವ್ರು ನೇರವಾಗಿ ಅವ್ರ ಜೊತೆ ಮಾತಾಡಿದರೆ ನಿಮ್ಗೆ ಇನ್ನೂ ಫುಲ್ ಡೀಟೇಲ್ ಆಗಿ ಹೇಳ್ತಾರೆ, ಕೇಳಿಸ್ಕೊಣ. ಹಾಗಾದರೆ
ಎಲ್ಲ ಡಾಕ್ಯುಮೆಂಟ್ ಅದಾವೇನು ರೀ ಅದಕ್ಕೆ?
ಟೇಲರ್ ಡಾಕ್ಯುಮೆಂಟ್ಸ್ ಅದು ಏನಿಲ್ಲ ರೀ, ಒಂದು ಐದು ವರ್ಷ ಟೇಲರ್ ಐತೆ ಅಷ್ಟೇ, ಡಾಕ್ಯುಮೆಂಟ್ಸ್ ಅದು ಏನಿಲ್ಲ ರೀ.
ಡಾಕ್ಯುಮೆಂಟ್ಸ್ ಐತಿಲ್ಲೇನು ರೀ?
ಹಾಂ ರೀ.
ಓಕೆ ಓಕೆ ಸರ್, ಇದು ಟೇಲರು ಸ್ಥಳ ಎಲ್ಲೈತೆ ರೀ ಇದು ಪ್ಲೇಸ?
ಇದು ಬೆಳಗಾವಿ ಜಿಲ್ಲೆ ಮೂಡಲಿ ತಾಲೂಕು ತಿಗಡಿ ಗ್ರಾಮದಾಗ.
ತಿಗಡಿ ಗ್ರಾಮದಾಗ ಐತೇನು ರೀ?
ಹಾಂ ರೀ.
ಯಾವ ಕಂಪ್ನಿ ಟೇಲರ್ ಇದು?
ಇದು ರೀ ಯರಗಟ್ಟಿ ರೀ, ಯರಗಟ್ಟಿದ.
ಯರಗಟ್ಟಿ ಮಾಡ್ಸ್ಯಾರೇನು ರೀ ಟೇಲರ್? ಎಷ್ಟು ಬ್ರಾಸಿಂದ ಬರುತ್ತೆ ರೀ ಇದು?
ಇದ್ರ ತೊಂಬತ್ತು ಹತ್ತಿ ರೀ.
ಹಂಗಲ್ಲ ರೀ, ಬ್ರಾಸ್ ಅಂದ್ರೆ ಮೂರು ಬ್ರಾಸ್ ನಾಲ್ಕು ಬ್ರಾಸಿನ ಟೇಲರ್ ರೀ?
ಒಂದು ಬ್ರಾಸಿಂದ ರೀ, ಪೋನಾ ಬ್ರಾಸಿಂದ ರೀ.
ಸೇಮ್ ಎಲ್ಲ ಟೇಲರ್ ಇರುತ್ತೆ, ಅದೇ ಸೈಜ್ ಐತಲ್ಲ ರೀ?
ಅದ ಸೈಜ್ ಸೇಮ್ ಎಲ್ಲ ಟೇಲರ್ ಅದ ಸೈಜ್ ನೋಡಿ.
ಪಾಟಾ ಟೇಲರ್ ನಾರ್ಮಲ್ ರೀ?
ಪಾಟಾ ಟೇಲರ್.
ಪಾಟಾ ಟೇಲರ್ ಅಂದ್ರೆ ಎಲ್ಲೂ ಭಾಳ ಏನು ತಳ ಪಳ ಜಂಗ್ ಪಂಗ್ ಹಿಡ್ದದೇನು ರೀ?
ಏ ಏನಾಗಿಲ್ಲ ರೀ.
ಒಂದು ವೇಳೆ ಡಾಕ್ಯುಮೆಂಟ್ ಕೇಳಿದ್ರಿ ಅಂದ್ರೆ ಹೆಂಗೆ ಮಾಡ್ತೀರಿ ಮತ್ತೆ ರೀ?
ಡಾಕ್ಯುಮೆಂಟ್ಸ್ ಕೇಳಿ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ನೀವು ಈಗ ಹಾಕುದಿಲ್ಲ, ಅದಕ್ಕೇನು ಡಾಕ್ಯುಮೆಂಟ್ಸ್ ಮೇಲೆ.
ಅಲ್ಲೇ ಹೊಲಕ್ಕೆ ರೈತ್ರಿಗೆ ಹೊಲಕ್ಕೆ ಮನೆಗೆ ಹೋಗೋರಿಗೆ ಹೇಳ್ತೀರಿ?
ಹಾಂ, ಆಕೈತೆ ನೋಡಿ.
ಹಾಂ ಸರ್, ಪ್ರೈಸ್ ಏನು ಹೇಳ್ತೀರಿ ಸರ್ ಫೈನಲ್ ಆಗಿ ಇದನ್ನು?
ಅದಕ್ಕೆ ಒಂದು ನಲ್ವತ್ತೈದು ಹಾಕಿದ್ರಿ.
ಒಂದು ನಲ್ವತ್ತೈದು ಭಾಳ ಆಗತ್ತೆ ನೋಡಿರಿ.
ಆಗೋದಲ್ಲ, ಟೇಲರ್ ಸಿಗೋದು ತೊಗೊಳ್ರಿ ನೀವು ಏನಂತಾರೆ ರೀ.
ಹಾಂ, ಹಾಕಿರ್ತೇನೆ ರೀ ನಾನು ರೀ.
ಹ್ಞೂ.
ಮಾತಾಡಿರಿ ಯಾರು ಫೋನ್ ಹಚ್ಚಿದ್ರು ಅಂದ್ರೆ.
ಹಾಂ, ಮಾತಾಡ್ತೀವಲ್ಲ.
Okay sir, okay sir.
ಇವತ್ತು ಹಾಕ್ತೀರಾ?
ಹಾಂ, ಈ ಸದ್ದು ಹಾಕ್ತೀನಿ ತಗೋರಿ.
ಆಯ್ತು ಆಯ್ತು, okay, thanks.
Okay sir, okay sir. Photo ಇದ್ರೆ ಇನ್ನೊಂದು ಎರಡು ಬಿಡಿರಿ.
ಟೇಲರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೇಳಿಸ್ಕೊಂಡ್ರೆ ಹೆಚ್ಚಿನ ಮಾಹಿತಿಗಾಗಿ ಕಾಲ್ ಮಾಡಿಬಿಟ್ಟು ಮಾತಾಡ್ಬೋದು. ಹಾಗೆ ಡಾಕ್ಯುಮೆಂಟ್ ಕೂಡ ಇಲ್ಲ ಅಂತ ಹೇಳ್ತಿದ್ದಾರೆ ಟೇಲರ್ದು. ಅವರು ಹೊಲ ಮನೆಗೆ ಏನಾದರೂ ನೀವು ಅಡ್ಡಾಡಿ ಅಲ್ಲೇ ಮನೆಗೆ ರೋಡ್ ಮೇಲೆ ಹೊಡ್ಯಾಕ ನಿಮಗೆ ಅದು ಪ್ರಾಬ್ಲಮ್ ಆಗ್ಬೋದು. ಏನರ ಹೊಲ ಮನೆ ಕೆಲ್ಸಕ್ಕೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ ನೀವು ಕೊಂಡ್ಕೋಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗಬೇಡಿ. ನಿಮಗೆ ಅದೇನರ ಇಷ್ಟ ಆಗಿತ್ತಂದ್ರೆ ಅಲ್ಲಿ ಹೋಗಿಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ತಗೊಳ್ಳಿ. ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳಿದರೆ ವಿಚಾರ ಮಾಡಿ ನೀವು ತಗೊಳ್ಳಿ, ಯಾಕಂದ್ರೆ ಭಾಳ ಆಮೇಲೆ ನೀವು ಅವರಿಗೆ ಜಗಳ ಆಗಬಾರ್ದು ಅನ್ನೋದಂತನೇ ನಾ ಹೇಳ್ತಾ ಹೇಳ್ತಾ ಇರ್ತೇನೆ. ಯಾರಿಗಾದ್ರೂ ಹೊಲ ಮನೆಗೆ ಅಲ್ಲೇ ಅಷ್ಟೇ ಕೆಲ್ಸಕ್ಕೆ ಬೇಕಾದಲ್ಲಿ ತೊಗೋಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ಟೇಲರ್ ಇದ್ದರೆ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡಿ, ನಿಮ್ಮ ಕುಂತಲ್ಲಿ ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. Thank you for watching. ನಮಸ್ಕಾರ.